ಬಿಜೆಪಿಯ ಉಡುಪಿ ಚಿಕ್ಕಮಗಳೂರು ಅಭ್ಯರ್ಥಿ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಈ ಬಾರಿಯ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯ ಎದುರು ಪ್ರಚಂಡ ವಿಜಯ ಸಾಧಿಸುತ್ತಾರೆ ಎಂದು ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ ಹೇಳಿದ್ದಾರೆ. ಇವರು ಶುಕ್ರವಾರ ಕಾಪುವಿನ ಬಿಜೆಪಿ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ಏಪ್ರಿಲ್ ಇಪ್ಪತ್ತೊಂದರಂದು ಯುವ ಮೋರ್ಚಾ ಮಹಿಳಾ ಮೋರ್ಚಾದ ನೇತೃತ್ವದಲ್ಲಿ ಕಾಪುವಿನ ಶ್ರೀ ಜನಾರ್ದನ ದೇವಸ್ಥಾನದಿಂದ ಕಾಪು ಪೇಟೆವರೆಗೆ ಪಾದಯಾತ್ರೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಪಾದಯಾತ್ರೆಯಲ್ಲಿ ಪ್ರಾಮುಖ್ಯವಾಗಿ ಮೈಸೂರು ಸಂಸದ ಪ್ರತಾಪ್ ಸಿಂಹ ಭಾಗಿಯಾಗಲಿದ್ದು, ಸಾವಿರಾರು ಬಿಜೆಪಿ ಬೆಂಬಲಿಗರು ಪಾದಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ಬಿಜೆಪಿಗೆ ಪೂರಕ ವಾತಾವರಣ ನಿರ್ಮಾಣವಾಗಿದ್ದು, ರಸ್ತೆ, ನೀರು, ಕರೆಂಟ್ ವಿಷಯ ಮರೆತು ದೇಶಕ್ಕಾಗಿ ಈ ಚುನಾವಣೆಯಲ್ಲಿ ಬಿಜೆಪಿ ಬೇಕು, ಮೋದಿ ಮತ್ತೊಮ್ಮೆ ಬರಬೇಕು ಎಂದು ಮತದಾರರು ಸಂಕಲ್ಪಿಸಿದ್ದಾರೆ. ನರೇಂದ್ರ ಮೋದಿ ಸರ್ಕಾರ ಹತ್ತು ವರ್ಷದ ಸಾವಿರಾರು ಕಾರ್ಯಕ್ರಮಗಳು ಭಾರತದ ಭವಿಷ್ಯಕ್ಕೆ ಪೂರಕವಾಗಲಿದೆ. ಕರಾವಳಿ ಜನ ವಿದ್ಯಾವಂತರಾಗಿದ್ದು, ಪ್ರಧಾನಿ ನರೇಂದ್ರ ಮೋದಿ ಸರ್ಕಾರದ ಯೋಜನೆಗಳಿಂದ ಪ್ರೇರಿತರಾಗಿ ಶೇಕಡ ಇಪ್ಪತ್ತರಷ್ಟು ಹೆಚ್ಚುವರಿ ಮತಗಳು ಬರಲಿವೆ. ಮೋದಿ ಸಂಕಲ್ಪ ಭ್ರಷ್ಟಾಚಾರ ಸಹಿತವಾದ ಆಡಳಿತ. ಎರಡ್ ಸಾವಿರದ ಹದಿನಾಲ್ಕರ ಹಿಂದಿನ ನಂತರದ ಭಾರತ ಹೇಗಿದೆ ಎನ್ನುವುದನ್ನ ಜನ ಗಮನಿಸುತ್ತಿರ್ತಾರೆ. ಆರ್ಥಿಕವಾಗಿ ಐದು ಪ್ರಬಲ ರಾಷ್ಟ್ರಗಳಲ್ಲಿ ಭಾರತವೂ ಒಂದಾಗಿದೆ. ಉಡುಪಿ ಮತ್ತು ಮಂಗಳೂರಿನಲ್ಲಿ ಬಿಜೆಪಿ ಗೆಲುವು ನಿಶ್ಚಿತ ಎಂದು ಗುರ್ಮೆ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಆದರೆ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ಸರ್ಕಾರ ಸಂಪೂರ್ಣ ವಿಫಲವಾಗಿದೆ. ಸಿದ್ದರಾಮಯ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ. ಒಂದೇ ಒಂದು ದೈವಸ್ಥಾನ ದೇವಸ್ಥಾನ ಅಭಿವೃದ್ಧಿಗೆ ಹಣ ಬಿಡುಗಡೆ ಮಾಡ್ತಿಲ್ಲ, ಅಭಿವೃದ್ಧಿಗೆ ಹಣ ಸಿಗ್ತಿಲ್ಲ. ಅಧಿವೇಶನದಲ್ಲೂ ಕೇಳಿದ್ದೇನೆ, ಅದಕ್ಕೂ ಉತ್ತರ ನೀಡಿಲ್ಲ ಎಂದು ಗುರ್ಮೆ ಸುರೇಶ್ ಶೆಟ್ಟಿ ಹೇಳಿದರು. ಯಾವ ರಾಜಕೀಯವೂ ನಡೆಯದೆ ಕೋಟಾ ಶ್ರೀನಿವಾಸ ಪೂಜಾರಿ ಗೆಲುವು ಖಚಿತ ಎಂದ ಗುರ್ಮೆ ಸುರೇಶ್ ಶೆಟ್ಟಿ, ಕೋಟಾರವರು ಕಪ್ಪು ಚುಕ್ಕಿ ಇಲ್ಲದ ವ್ಯಕ್ತಿತ್ವ. ಅವರ ಅಧಿಕಾರಾವಧಿಯಲ್ಲಿ ಸಣ್ಣ ಸಣ್ಣ ದೈವಸ್ಥಾನದಿಂದ ಹಿಡಿದು ದೊಡ್ಡ ದೇವಸ್ಥಾನಗಳಿಗೂ ಅನುದಾನವನ್ನ ನೀಡಿದ್ದಾರೆ. ಜನರು ಜಾತಿ ನೋಡದೆ ಖಚಿತವಾಗಿ ಅವರನ್ನ ಗೆಲ್ಲಿಸ್ತಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಕಾಪು ಬಿಜೆಪಿ ಕ್ಷೇತ್ರಾಧ್ಯಕ್ಷ ಜಿತೇಂದ್ರ ಶೆಟ್ಟಿ, ಚುನಾವಣಾ ಪ್ರಭಾರಿ ಮುರಳೀಧರ ಪೈ, ಜಿಲ್ಲಾ ಉಪಾಧ್ಯಕ್ಷ ಪ್ರಕಾಶ್ ಶೆಟ್ಟಿ ಪಾದೆಬೆಟ್ಟು, ವಕ್ತಾರ ನವೀನ್ ಎಸ್ಕೆ, ಪ್ರಧಾನ ಕಾರ್ಯದರ್ಶಿ ಗೋಪಾಲಕೃಷ್ಣರಾವ್, ಯುವ ಮೋರ್ಚಾ ಅಧ್ಯಕ್ಷ ಸೋನು ಪಾಂಗಲ, ಬಿಜೆಪಿ ರೈತ ವಿಭಾಗದ ಅಧ್ಯಕ್ಷ ಕೃಷ್ಣರಾವ್ ಕರಂತಾಡಿ ಉಪಸ್ಥಿತರಿದ್ದರು.
ಮಾಡಿ ಕೊಟ್ಟಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಒಂದಷ್ಟು ಕಾರ್ಯಕ್ರಮಗಳು ಇವತ್ತು ವೇಗವನ್ನು ಪಡೆದುಕೊಳ್ತಾ ಇರೋದು ನಿಮ್ಮ ಗಮನಕ್ಕೆ ಬಂದಿರ್ತದೆ. ವಿಶೇಷವಾಗಿ ನಾಡ್ದು ಇಪ್ಪತ್ತೊಂದನೇ ತಾರೀಕಿಗೆ ಜನಾರ್ದನ ದೇವಸ್ಥಾನದಿಂದ ಒಂದು ಪಾದಯಾತ್ರೆ ಯುವ ಮೋರ್ಚಾ ಮತ್ತು ಮಹಿಳಾ ಮೋರ್ಚಾ ಎಲ್ಲ ಸೇರಿಕೊಂಡು ಮತ್ತು ಪಕ್ಷದ ಎಲ್ಲ ನಮ್ಮ ನಾಯಕರು, ನಮ್ಮ ಸದಸ್ಯರೆಲ್ಲ ಸೇರಿಕೊಂಡು ಒಂದು ಯುವ ಮೋರ್ಚಾ ಅದ ಒಂದು ಅಡಿಯಲ್ಲಿ, ನೇತೃತ್ವದ ಅಡಿಯಲ್ಲಿ ಒಂದು ಕಾರ್ಯಕ್ರಮ ನಡೀತಾ ಇದೆ. ಸನ್ಮಾನ್ಯ ನಮ್ಮ ಸಂಸದ, ಮೈಸೂರಿನ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಪ್ರತಾಪ್ ಸಿಂಹ ಅವರು ಆ ಪಕ್ಷದಲ್ಲಿ ನಮ್ಮ ನಾಯಕರು ಅಲ್ಲಿ ಭಾಗವಹಿಸ್ತಿದ್ದಾರೆ. ಹಾಗೂ ಕಾಪುಪೇಟೆಯಲ್ಲಿ ಒಂದು ಸಾರ್ವಜನಿಕ ಸಭೆಯನ್ನು ಕೂಡ ನಾವು ಆಯೋಜನೆ ಮಾಡಿದ್ವಿ. ತಮಿಳುನಾಡಲ್ಲಿ ಒಂದು ನಮ್ಮ ಪಕ್ಷಕ್ಕೆ ಒಂದು ವೇಗವನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ, ಬಹುಶಃ ಒಂದಷ್ಟು ಸೀಟ್ಗಳಲ್ಲಿ ಅಲ್ಲಿ ಗೆಲ್ಬ ಗೆಲ್ಬಹುದು ಅಂತಕ್ಕಂಥ ಮಾತನ್ನು ನಮ್ಮ ಹಿರಿಯ ನಾಯಕರು, ಕೇಂದ್ರದ ನಾಯಕರೆಲ್ಲ ಅಲ್ಲಿ ಹೇಳೋದನ್ನು ನೀವೆಲ್ಲ ಕೇಳಿದ್ದೀರಿ.
ಅನಂತರದಲ್ಲಿ ಇಪ್ಪತ್ನಾಲ್ಕನೇ ತಾರೀಕಿಗೆ ಮಲ್ಪೆ ಬೀಚಲ್ಲಿ, ಇದು ಇಪ್ಪತ್ತ್ಮೂರನೇ ತಾರೀಕು ಆತ್ರಾಡಿಯಲ್ಲಿ ಸಾಯಂಕಾಲ ಆರು ಗಂಟೆಗೆ ಅಣ್ಣಾಮಲೈಯವರ ಕಾರ್ಯಕ್ರಮ ಸಾಯಂಕಾಲ ಆರು ಗಂಟೆಗೆ ಆತ್ರಾಡಿ ಜಂಕ್ಷನಲ್ಲಿ ನಡೀತಾ ಇದೆ. ಇಪ್ಪತ್ನಾಲ್ಕಿಗೆ ಸಮಾರೋಪ ಸಮಾರಂಭ ಯೋಗಿ ಆದಿತ್ಯನಾಥ್ ಅವರು ಸಾಯಂಕಾಲ ನಾಲ್ಕು ಗಂಟೆಗೆ ಮಲ್ಪೆ ಬೀಚಲ್ಲಿ ಅವರು ಬರಲಿಕ್ಕಿದ್ದಾರೆ. ಇದನ್ನೆಲ್ಲ ನಾವು ಈ ವಿಷಯವೆಲ್ಲ ನಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತಕ್ಕಂಥ ಮನಸ್ಸಲ್ಲಿ ಇಟ್ಕೊಂಡು ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥದ್ದು. ಮತ್ತು ನಿಮ್ಮ ಸಹಕಾರವನ್ನು ನಾನು ಎಲ್ಲ ಯಾಚನೆ ಮಾಡ್ತೀನಿ. ಇಷ್ಟುವರೆಗೆ ಕೂಡ ಹೇಗೆ ನನ್ನ ಮೇಲೆ ವಿಶ್ವಾಸ ಇಟ್ಟು, ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಟು ನಮ್ಮೆಲ್ಲ ಸುದ್ದಿಗಳನ್ನು ಜನಮಾನಸಕ್ಕೆ ನೀವೆಲ್ಲ ಮುಟ್ಟಿ ಮುಟ್ಟಿಸಿದ್ದೀರಿ. ಅದೇ ರೀತಿ ಸಹಕಾರವನ್ನು ನಮ್ಮ ಚುನಾವಣೆ ಮುಗಿಯುವವರೆಗೆ, ಒಂದು ಅಧ್ಯಾಯ ಅಲ್ಲಿಗೆ ಮುಗೀತದೆ. ಹಾಗಾಗಿ ಮುಗಿಯುವವರೆಗೆ ನಿಮ್ಮ ಸಹಕಾರ ಇರಬೇಕು ಅನ್ನುವಂಥ ನಿಟ್ಟಿನಲ್ಲಿ ನಿಮ್ಮನ್ನೆಲ್ಲ ಕರೆದಿರ್ತಕ್ಕಂಥ ಬಲಗೊಳ್ತಾ ಇದೆ. ಜನರಲ್ಲಿ ಒಂದು ಬಹುಶಃ ಇಲ್ಲಿಯ ರಸ್ತೆ, ನೀರು, ಲೈಟು ಇದೆಲ್ಲವನ್ನು ಮೀರಿ ರಾಷ್ಟ್ರಕ್ಕೋಸ್ಕರ ಈ ಚುನಾವಣೆ ನಡೀತದೆ ಅಂತಕ್ಕಂಥ ಮಾತನ್ನು ನಾವಲ್ಲ, ಜನ ಮಾತಾಡ್ತಿದ್ದಾರೆ. ಹಾಗೆ ಮೋದಿ ಮತ್ತೊಮ್ಮೆ ಯಾಕೆ ಪ್ರಧಾನಿ ಆಗಬೇಕು ಅನ್ನೋದು ನೂರಾರು ಉತ್ತರವನ್ನು, ನೂರಾರು ಕಾರಣಗಳನ್ನ ಜನರೇ ಜನರೇ ನಮ್ಮ ಮುಂದೆ ಹೇಳ್ತಿದ್ದಾರೆ. ಇಲ್ಲ, ಈ ಕಾರಣಕ್ಕಾಗಿ ಮೋದಿ ಇನ್ನೊಂದ್ಸಲ ಪ್ರಧಾನಿ ಆಗಬೇಕು, ಈ ದೇಶದ ಭದ್ರತೆ, ಈ ದೇಶದ ಆಂತರಿಕವಾದ ಭದ್ರತೆ, ಭಯೋತ್ಪಾದನೆ ನಿಗ್ರಹ, ಹಾಗೆ ಇಲ್ಲಿ ನಿಮಗೆ ಗೊತ್ತಿರ್ಬೋದು ನೂರಾರು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಒಂದೊಂದು ಹೇಳಿಕ್ಕೆ ಹೋದರೆ ಬಹುಶಃ ಗಂಟೆ ಆಗ್ತದೆ. ವಿಶೇಷವಾಗಿ ಆಯುಷ್ಮಾನ್ ಇರ್ಬೋದು.